ವೀಕ್ಷಕರೇ, ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಯುವ ಕವಿಗಳಾದಂಥ ದೀಕ್ಷಿತ್ ಅವರಿದ್ದಾರೆ. ಸರ್, ಕೇಳಿಸ್ತಿದ್ಯಾ ನನ್ನ ಧ್ವನಿ ನಿಮಗೆ?
ಮೇಡಮ್ ನಮಸ್ತೆ, ಕೇಳ್ತಾ ಇದೆ.
ಯುವ ಲೇಖಕರಾದಂಥ ದೀಕ್ಷಿತ್ ಅವರು ಈಗ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ, ದೀಕ್ಷಿತ್ ನಾಯರ್ ಅವರು. ಸರ್, ಇಂದು ಎಸ್.ಎಲ್. ಭೈರಪ್ಪನವರ ನಿಧನವಾಗಿದೆ. ನೀವೊಬ್ರು ಲೇಖಕರಾಗಿ ಈ ವಿಷಯವನ್ನ ತಿಳಿದ ನೀವು ಯಾವ ರೀತಿ ಪ್ರತಿಕ್ರಿಯೆಯನ್ನ ನೀಡ್ತೀರಾ ಸರ್?
ಪ್ರತಿಕ್ರಿಯೆ ನೀಡೋದು ಬಹಳ ಕಷ್ಟ. ಇದು ಕೇವಲ ನನಗಷ್ಟೇ ಅಲ್ಲ, ಇಡೀ ನಾಡಿಗೆ ಮತ್ತು ಇಡೀ ದೇಶಕ್ಕೆ ಇದು ತುಂಬಲಾರದ ನಷ್ಟ. ನಾನೀಗ RR ನಗರದ ರಾಷ್ಟ್ರೋತ್ಥಾನ ಆಸ್ಪತ್ರೆಯಲ್ಲೇ ನಮ್ಮ ಎಸ್.ಎಲ್. ಭೈರಪ್ಪನವರ ಪಾರ್ಥಿವ ಶರೀರವನ್ನ ನೋಡ್ಲಿಕ್ಕೆ ಬಂದಿದ್ದೀನಿ. ಇದು ಒಂದು ರೀತಿ ನಾವೆಲ್ಲ ಅವರನ್ನ ಓದಿಕೊಂಡು ಬೆಳೆದವರಾದ್ರಿಂದ ಒಂದು ರೀತಿ ತುಂಬಲಾರದ ನಷ್ಟ. ನಾನು ಈ ಸಂದರ್ಭದಲ್ಲಿ ಅವರ ಸಾಹಿತ್ಯ ಕೃಷಿ, ಅವರ ಅಗಾಧವಾದ ಸಾಧನೆ ಬಗ್ಗೆ ಬೇರೆ ಬೇರೆ ಲೇಖಕರು ಮತ್ತು ಅವರನ್ನು ಮೆಚ್ಚಿಕೊಂಡಂತಹ ಸಾವಿರಾರು ಓದುಗರು ಮಾತನಾಡ್ತಾರೆ. ನಾನು ಎರಡು ಅಂಶಗಳನ್ನ ಇಲ್ಲಿ ಹೇಳಲೇಬೇಕು. ಎಸ್.ಎಲ್. ಭೈರಪ್ಪನವರು ಗೊತ್ತಿರೋ ಹಾಗೆ ಹಾಸನದ ಚನ್ನರಾಯಪಟ್ಟಣದ ಸಂತೇಶಿವರಹಳ್ಳಿಯಲ್ಲಿ ಹುಟ್ಟಿದಂತವ್ರು. ಅವರಲ್ಲಿ ಒಂದು ತುಡಿತ ಇತ್ತು ಭೈರಪ್ಪನವರಲ್ಲಿ. ಅಂದ್ರೆ ತಾನು ಹುಟ್ಟಿದ ಹಳ್ಳಿ ಸೇರಿದಂತೆ ಇತರ 30 ಗ್ರಾಮಗಳಿಗೆ ನೀರಿನ ಕೊರತೆ ಇದೆ ಅನ್ನೋದನ್ನ ಅರಿತು ತಮ್ಮ ಇಳೀ ವಯಸ್ಸಿನಲ್ಲಿ 91 ಅಥವಾ 92ನೇ ವಯಸ್ಸಿನಲ್ಲಿ ಕೋಟ್ಯಾಂತರ ರೂಪಾಯಿ ಅನುದಾನವನ್ನ ಬಸವರಾಜ ಬೊಮ್ಮಾಯಿ ಅವರು ಬಿಜೆಪಿ ಸರ್ಕಾರದಲ್ಲಿ ಇದ್ದಾಗ ಆ ಅನುದಾನವನ್ನ ತಂದು ತಮ್ಮ ಹಳ್ಳಿ ಸೇರಿದಂತೆ ಇನ್ನು ಉಳಿದ 30 ಹಳ್ಳಿಗಳಿಗೆ ನೀರು ಬಿಡಿಸಿದಂತಹ ಒಬ್ಬ ಭಗೀರಥ ಭೈರಪ್ಪ. ನಾನು ಯಾಕೆ ಇದನ್ನ ನಿಮ್ಗೆ ಹೇಳ್ತಿದ್ದೀನಿ ಅಂದ್ರೆ, ಬಹುಶಃ ನಿಮ್ಗೆ ಗೊತ್ತಿರೋ ಹಾಗೆ ಕನ್ನಡದ ಲೇಖಕರು ಅಥವಾ ಇತರ ಬೇರೆ ಯಾವುದೇ ಲೇಖಕರಾದ್ರೂ ಕೂಡ ಸರ್ಕಾರವನ್ನ ಹೋಗಿ ಭೇಟಿ ಮಾಡೋದು, ಮುಖ್ಯಮಂತ್ರಿಗೆ ಪತ್ರ ಬರೆಯೋದು, ನನಗೆ ಸೈಟ್ ಕೊಡಿ, ಮನೆ ಕಟ್ಕೊಡಿ, ಅಥವಾ ನನ್ನ ಹೆಸರಿನಲ್ಲಿ ಒಂದು ಅವಾರ್ಡ್ ಕೊಡಿ, ಅಥವಾ ನನಗೆ ಯಾವ್ದಾದ್ರು ಒಂದು ಅಕಾಡೆಮಿ ಅವಾರ್ಡ್ ಕೊಡಿ ಅನ್ನುವಂತ ಸಾಹಿತಿಗಳ ಮಧ್ಯೆ ಭೈರಪ್ಪನವರ ವ್ಯಕ್ತಿತ್ವ ಯಾಕೆ ದೊಡ್ಡದಾಗಿ ಕಾಣುತ್ತೆ ಅಂದ್ರೆ ಈ ಕಾರಣಕ್ಕೆ. ಮತ್ತೊಂದು, ಕನ್ನಡದಲ್ಲಿ ಅತಿ ಹೆಚ್ಚು ರಾಯಲ್ಟಿಯನ್ನ, ರಾಯಧನವನ್ನ ಕೇವಲ ಪುಸ್ತಕಗಳಿಂದ ಪಡೀತಾ ಇರುವಂತಹ ಒಬ್ಬ ಲೇಖಕ ಇದ್ದಿದ್ರೆ ಅದು ಭೈರಪ್ಪ. ಅವರು ಅಷ್ಟು ರಾಯಲ್ಟಿಯನ್ನು ಕೂಡ ತಮ್ಮ ಕುಟುಂಬಕ್ಕಲ್ಲ, ಅದು ನನ್ನಿಂದ, ನನ್ನ ಪುಸ್ತಕದಿಂದ ಬಂದಂತ ಹಣ ಗ್ರಂಥಾಲಯಕ್ಕೆ ಮತ್ತೆ ಬೇರೆ ಬೇರೆ ಬಡ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕೆ ಅದು ಖರ್ಚಾಗ್ಲಿ ಅಂತ ವಿಲ್ನಲ್ಲಿ ಬರೀತಾರೆ. ಅದು ಭೈರಪ್ಪನವರ ದೊಡ್ಡ ಗುಣ. ಅಂದ್ರೆ ನನ್ನ ಹೆಸರಿನಲ್ಲಿ ಒಂದು ಟ್ರಸ್ಟ್ ಆಗಿ ನನ್ನ ಹೆಸರಿನಲ್ಲಿ ಇರುವಂತಹ ಕೋಟ್ಯಾಂತರ ರೂಪಾಯಿ ಹಣ ಮತ್ತು ಪ್ರತಿ ವರ್ಷ ನನಗೆ ಬರುವಂತಹ ರಾಯಲ್ಟಿ ಹಣ ಬೇರೆ ಬಡ ಮಕ್ಕಳಿಗೆ ಮತ್ತೆ ಇನ್ನಿತರ ಸಮಾಜ ಕಲ್ಯಾಣ ಕೆಲಸಗಳಿಗೆ ವಿನಿಯೋಗ ಆಗಲಿ ಅಂತ ಭೈರಪ್ಪ ಹೇಳ್ತಾರೆ. ಸೊ ನನಗೆ ಅವರು ಸಾಹಿತಿ ಹೌದು, ಎಲ್ಲ ಒಳ್ಳೆ ಸಾಹಿತಿ ಆಗ್ಬೋದು, ಆದ್ರೆ ಬರದಂತೆ ಬದುಕೋದು ಬಹಳ ಕಷ್ಟ. ನಾವು ಭೈರಪ್ಪನವರ ಬಿತ್ತಿ, ಅವರ ಆತ್ಮಚರಿತ್ರೆಯನ್ನು ಓದಿದಾಗ ಭೈರಪ್ಪ ಹೇಗೆ ಬರೆದ್ರು ಅದೇ ರೀತಿ ಬದುಕನ್ನ ತೋರ್ಕೊಟ್ಟಿದ್ದಾರೆ ಅಂತ. ಅವರ ಬಗ್ಗೆ ಸೈದ್ಧಾಂತಿಕವಾಗಿ ಏನೇ ವಿವಾದಾತ್ಮಕ ಹೇಳಿಕೆಗಳನ್ನ ಕೊಡುವಂತವ್ರು ನೂರಾರು ಜನ ಇದ್ರು ಕೂಡ ಅವರದ್ದು ಎಷ್ಟು ದೊಡ್ಡ ಕಾದಂಬರಿಕಾರರು ಅಷ್ಟೇ ದೊಡ್ಡ ವ್ಯಕ್ತಿ. ಇವತ್ತು ಒಂದು ದೊಡ್ಡ ಆಲದ ಮರ ಇವತ್ತು ಉರುಳು ಬಿದ್ದಿದೆ. ಇವತ್ತು ಕನ್ನಡ ಸಾಹಿತ್ಯ ಲೋಕಕ್ಕೆ ಮತ್ತೆ ಬೇರೆ ಬೇರೆ ಸಿನಿಮಾ ಕ್ಷೇತ್ರಕ್ಕೂ ಕೂಡ, ಯಾಕಂದ್ರೆ ಅವರ ಕಾದಂಬರಿ ಆಧಾರಿತ ಸಿನಿಮಾವನ್ನ ನಾಗಾಭರಣ ಇರ್ಬೋದು, ಗಿರೀಶ್ ಕಾರ್ನಾಡ್ ಇರ್ಬೋದು, ಒಳ್ಳೊಳ್ಳೆ ಧಾರಾವಾಹಿಗಳನ್ನ ನೋಡ್ಕೊಂಡು ಬೆಳೆದಂತ ಒಂದು ತಲೆಮಾರಿದೆ. ಇದು ಒಂದು ರೀತಿಯ ತುಂಬಲಾರದ ನಷ್ಟ. ಈಗಾಗ್ಲೇ ತುಂಬಾ ಸುಧಾಮೂರ್ತಿ, ನಾರಾಯಣ ಮೂರ್ತಿ ಸೇರಿದಂತೆ ಬೇರೆ ಬೇರೆ ಗಣ್ಯರು ಇವತ್ತು ನೋಡ್ಕೊಂಡು ಹೋಗಿದ್ದಾರೆ. ನಾಳೆ ಬೆಳಿಗ್ಗೆ 8 ಗಂಟೆಯಿಂದ ರವೀಂದ್ರ ಕಲಾಕ್ಷೇತ್ರದಲ್ಲಿ ಅವರ ಪಾರ್ಥಿವ ಶರೀರವನ್ನ ಇಡಲಾಗುತ್ತೆ. ಅದು ಮಧ್ಯಾಹ್ನದ ನಂತರ ಮೈಸೂರಿನ ಕಲಾಮಂದಿರದಲ್ಲಿ ಅವ್ರು, ಯಾಕಂದ್ರೆ ಅವರ ಬೆಳೆದಿದ್ದು ಮತ್ತೆ ಅವರ ಬದುಕು ಕಟ್ಕೊಂಡಿದ್ದು ಮೈಸೂರಿನಲ್ಲೇ ಆದ್ರಿಂದ ಅಲ್ಲಿ ಅವರ ಮಗ ಲಂಡನ್ ಇಂದ ಬಂದ ನಂತರ ಅವರ ಅಂತ್ಯ ಸಂಸ್ಕಾರ ನಡೆಯುತ್ತೆ ಮೇಡಮ್.
ಓಕೆ, ಧನ್ಯವಾದಗಳು ಸರ್ ನಿಮ್ಮ ಮಾಹಿತಿಗಾಗಿ ಹಾಗೂ ಅವರ ವಿಚಾರಧಾರೆಗಳನ್ನು ನಮಗೆ ತಿಳಿಸ್ಕೊಡೋದಕ್ಕಾಗಿ ತಮಗೆ ಧನ್ಯವಾದಗಳು ಸರ್.